ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೊಂದನೇ ಅಧ್ಯಾಯ ಎರಡನೆಯ ವಾಕ್ಯ, ನಿಮ್ಮ ಪಿತೃವಾದ ಅಬ್ರಹಾಮನನ್ನು ನಿಮ್ಮನ್ನು ಹೆತ್ತ ಸಾರಳನ್ನು ದೃಷ್ಟಿಸಿರಿ. ಅಬ್ರಹಾಮನು ಒಬ್ಬನೇ ಇದ್ದಾಗ ನಾನು ಅವನನ್ನು ಕರೆದು ಆಶೀರ್ವದಿಸಿ ಸಂತಾನದಿಂದ ಹೆಚ್ಚಿಸಿದೆನಲ್ಲವೇ. ಈ ವಾಕ್ಯದಲ್ಲಿ ದೇವರು ತನ್ನ ಭಕ್ತರನ್ನು ಧೈರ್ಯಪಡಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕ್ರೈಸ್ತ ಜೀವಿತವನ್ನು ನಡೆಸುವಂಥ ನಮ್ಮ ಅನೇಕರಲ್ಲಿ ಹುಟ್ಟುವಂಥ ಒಂದು ಪ್ರಶ್ನೆ, ನಮಗೆ ಸಹಾಯ ಮಾಡಲು ಯಾರಿದ್ದಾರೆ? ಇಲ್ಲಿಂದ ನಮ್ಮ ಜೀವಿತವನ್ನು ಉನ್ನತ ಸ್ಥಿತಿಗೆ ಏರಿಸುವುದಕ್ಕೆ ಯಾರು ನಮಗೆ ಏನನ್ನ ಮಾಡುತ್ತಾರೆ? ನಮಗೆ ವ್ಯಕ್ತಿಗಳು ಗೊತ್ತಿಲ್ಲ, ನಮಗೆ ಹಿನ್ನೆಲೆ ಇಲ್ಲ, ನಮಗೆ ಯಾರು ಸಹಾಯ ಮಾಡುವುದಕ್ಕಿಲ್ಲ, ನಮಗೆ ಜ್ಞಾನ ಇಲ್ಲ, ಇಲ್ಲ ವಿವೇಕವಿಲ್ಲ, ಇಲ್ಲ ಸಾಮರ್ಥ್ಯಗಳಿಲ್ಲ, ವಿದ್ಯಾಭ್ಯಾಸವಿಲ್ಲ. ಈ ರೀತಿಯಾಗಿ ಕೊರತೆಗಳನ್ನು ನೋಡಿಕೊಂಡು ಹೇಗೆ ಸಾಧ್ಯ ಎಂಬಂತ ಪ್ರಶ್ನೆಯಲ್ಲಿಯೇ ಅನೇಕ ದೇವಜನರು ಈ ದಿವಸಗಳಲ್ಲಿ ಜೀವಿಸುತ್ತಾ ಇದ್ದಾರೆ. ನಿಮ್ಮನ್ನೋಡಿಯೇ ದೇವರು ಇಂದು ಈ ಮಾತುಗಳನ್ನು ನುಡಿಯುತ್ತಾ ಇದ್ದಾರೆ. ನಿಮ್ಮ ಪಿತೃವಾದ ಅಬ್ರಹಾಮನನ್ನು ನಿಮ್ಮನ್ನು ಹೆತ್ತ ಸಾರಳನ್ನು ದೃಷ್ಟಿಸಿ, ಅಬ್ರಹಾಮನು ಒಬ್ಬನೇ ಇದ್ದಾಗ ನಾನು ಅವನನ್ನು ಕರೆದು ಆಶೀರ್ವದಿಸಿ ಸಂತಾನದಿಂದ ಹೆಚ್ಚಿಸಿದನಲ್ಲ ಎಂಬುದಾಗಿ. ಅಂದರೆ ಅಬ್ರಹಾಮನ ನಾನು ಕರೆದಾಗ ಕೂಡ ಅವನು ಒಬ್ಬಂಟಿಯಾಗೇ ಇದ್ದನು, ಅವನಿಗೆ ಸಹಾಯ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಅವನಿಗೆ ಒಂದು ಸಂತತಿ ಇರಲಿಲ್ಲ, ಕೊರತೆ ಉಳ್ಳಂತ ಒಂದು ಜೀವಿತವನ್ನ ಜೀವಿಸುತ್ತಾ ಇದ್ದನು. ಆದರೆ ನಾನು ಅವನನ್ನ ಕರೆದದ್ದರಿಂದ, ಅವನನ್ನ ಕರೆಯುವಿಕೆಗೆ ವಿಧೇಯನಾದದ್ದರಿಂದ ಅವನ ಜೀವಿತದಲ್ಲಿ ಏನೆಲ್ಲ ಇರಲಿಲ್ಲವೋ ಅದನ್ನೆಲ್ಲ ಇರುವ ಹಾಗೆ ಮಾಡುವಂತೆ ವಿಶೇಷವಾಗಿ ನಾನು ಅವನನ್ನ ಆಶೀರ್ವದಿಸಿ ಅವನಿಗೆ ಸಂತಾನವನ್ನ ಕೊಟ್ಟು ಅದನ್ನ ಹೆಚ್ಚಿಸಿ ಭೂಮಿಯನ್ನ ಸ್ವತಂತ್ರಿಸಿಕೊಳ್ಳುವಂತೆ ಅವನನ್ನ ಆಶೀರ್ವದಿಸಿದ ಹಾಗೆ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ಕೂಡ ನಾನು ಆಶೀರ್ವದಿಸುವುದಕ್ಕೆ, ಅದನ್ನ ಬದಲಾಯಿಸುವುದಕ್ಕೆ ಸಿದ್ಧವಿದ್ದೇನೆ. ನನ್ನ ಕರಗಳು ಇಂದು ಕೂಡ ಅಷ್ಟೇ ಬಲಿಷ್ಠವಾಗಿವೆ. ಅಬ್ರಹಾಮನ ಹಾಗೆ ನೀವು ಕೂಡ ನಂಬುವುದಾದರೆ, ದೇವರ ಮೇಲೆ ಭರವಸೆಯನ್ನ ಇಡುವುದಾದರೆ ಇಂದಿನಿಂದಲೇ ಆ ಬದಲಾವಣೆಯ ಅದ್ಭುತ ಕಾರ್ಯವನ್ನ ಕಾಣುತ್ತೀರಾ ಎಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಆದ್ದರಿಂದ ಏನಿದೆ ಏನಿಲ್ಲ ಅದು ಯಾವುದು ಮುಖ್ಯವಲ್ಲ, ಬೇಕಾಗಿರುವಂಥದ್ದು ಒಂದೇ ಒಂದು, ದೇವರ ಮೇಲಿರುವಂಥ ದೃಢವಾದ ನಂಬಿಕೆ. ನಂಬಿಕೆ ಅಂದರೆ ದೇವರು ಹೇಳುವುದನ್ನ ಕೇಳಿ ಅದಕ್ಕೆ ವಿಧೇಯರಾಗಿ ನಡೆಯುವಂಥದ್ದು. ಅಂತ ಅನುಭವ ನಮ್ಮಲ್ಲಿ ಇರುವುದಾದರೆ ನಿಶ್ಚಯವಾಗಿ ಜೀವಿತದ ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ ಅದು ಬದಲಾಗಿಯೇ ಬದಲಾಗಬೇಕು, ಆಶೀರ್ವಾದವಾಗಿ ಮಾರ್ಪಡಲೇಬೇಕು. ಜೀವಿತದ ಸಕಲ ವಿಷಯಗಳಲ್ಲಿ ಕೂಡ ದೇವರ ಉದ್ದೇಶಗಳು, ದೇವರ ವಾಗ್ದಾನಗಳು ಪರಿಪೂರ್ಣಗೊಳ್ಳಲೇಬೇಕು. ಆದ್ದರಿಂದ ಕಂಗಾಲಾಗಬೇಡಿ, ಒಬ್ಬಂಟಿಯಾಗಿದ್ದೇನೆಂಬುದಾಗಿ ಕುಂದಿ ಹೋಗಬೇಡಿ, ಸಹಾಯಕರು ಯಾರು ಇಲ್ಲ ಎಂಬುದಾಗಿ ನಿರಾಸೆಗೆ ಒಳಗಾಗಬೇಡಿ. ನಿಮಗೆ ಸಹಾಯವು ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ಸರ್ವಶಕ್ತನಾಗಿರುವ ದೇವರಿಂದಲೇ ಒದಗಿ ಬರುತ್ತದೆ. ಆತ ನಿಮ್ಮನ್ನ ಉದ್ಧರಿಸಿ ಆಶೀರ್ವದಿಸಿ ನಿಮ್ಮೊಟ್ಟಿಗೆ ಇದು ನಿಮ್ಮನ್ನ ಕಾದು ಘನಪಡಿಸಿ ಉನ್ನತ ಸ್ಥಾನಗಳಿಗೇರಿಸುವಂತ ನಂಬಿಗಸ್ತನು ಸರ್ವಶಕ್ತನು ಆಗಿದ್ದಾನೆ. ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ಕ್ರೈಸ್ತ ಜೀವಿತವನ್ನು ನಡೆಸುವಂತ ಅನೇಕರಲ್ಲಿದ್ದಂಥ ಪ್ರಶ್ನೆಗೆ ನೀನು ಉತ್ತರವನ್ನ ಕೊಡುತ್ತಿದ್ದೀಯ. ಅವರ ಹೃದಯಗಳನ್ನಪ್ಪ ನೀನು ಬಲಪಡಿಸುತ್ತಾ ಇದ್ದೀಯಾ, ಧೈರ್ಯಪಡಿಸುತ್ತಾ ಇದ್ದೀಯಾ. ಅದಕ್ಕೋಸ್ಕರಪ್ಪ ನಿನಗೆ ಸ್ತೋತ್ರಗಳು ಕರ್ತನೆ. ಅಬ್ರಹಾಮನನ್ನು ನಾವು ನೋಡುತ್ತಾ ಇದ್ದೇವೆ, ಸಾರಳನ್ನ ದೃಷ್ಟಿಸುತ್ತಾ ಇದ್ದೇವೆ. ಅಬ್ರಹಾಮನು ಒಬ್ಬನೇ ಇದ್ದಾಗಪ್ಪ ನೀನು ಅವನನ್ನ ಕರೆದು ಆಶೀರ್ವದಿಸಿ ಸಂತಾನದಿಂದ ಹೆಚ್ಚಿಸಿದ ಹಾಗೆ ದಿವಸಗಳಲ್ಲಿ ಕರ್ತನೆ, ನನ್ನ ಮಾತುಗಳನ್ನು ಕೇಳುತ್ತಿರುವಂಥ ಒಬ್ಬೊಬ್ಬರ ಜೀವಿತದಲ್ಲಿ ಕೂಡ ನೀನು ಅವರನ್ನ ಕರೆದಿದ್ದೀಯ, ನೀನು ಅವರನ್ನ ಆಶೀರ್ವದಿಸಿ ಅಪ್ಪ, ಹೆಚ್ಚಿಸಿ ಅಭಿವೃದ್ಧಿಯನ್ನು ಉಂಟು ಮಾಡಿ ಘನಪಡಿಸುತ್ತೀಯ, ಶ್ರೇಷ್ಠವಾದ ಆಶೀರ್ವಾದಗಳನ್ನು ಅನುಗ್ರಹಿಸುತ್ತೀಯ. ಈ ವಾಗ್ದಾನವು ಹಾಗೆ ನೆರವೇರ್ತದೆ. ಅದಕ್ಕಾಗಿ ಸ್ತೋತ್ರಗಳು ಕರ್ತನೆ. ಯೇಸುವಿನ ನಾಮದಲ್ಲಿ ಇದನ್ನು ಪ್ರತಿಷ್ಠಿಸಿ ಈ ಮಕ್ಕಳ ಮೇಲೆ ಪ್ರಕಟಿಸುತ್ತಾ ಇದ್ದಾನೆ. ಯೇಸು ಕ್ರಿಸ್ತನ ರಕ್ತದ ಬಲದಿಂದ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಪೂರ್ಣತೆ ಉಂಟಾಗಲಿ, ತಡೆಗಳು ನೀಗಿ ಹೋಗಲಿ, ಕೊರತೆಗಳು ನೀಗಿ ಹೋಗಲಿ, ಎಲ್ಲ ವೈಫಲ್ಯತೆಗಳು ನೀಗಲಿ, ಪರಿಪೂರ್ಣವಾದ ಆಶೀರ್ವಾದವು ಸಂತೃಪ್ತಿಯು ಜೀವಿತಗಳಿಗೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸುತ್ತಾ ಇದ್ದಾನೆ. ಶಾಪಗಳು, ಪಾಪದ ಪ್ರತಿಫಲಗಳು ನೀಗಿ ಹೋಗಲಿ, ಕೊರತೆಗಳು ನೀಗಿ ಹೋಗಲಿ, ಕ್ರಿಸ್ತನ ಸಂಪೂರ್ಣತೆಯು ಜೀವಿತಗಳಲ್ಲಿ ತೋರ್ಪಡಲಿ. ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸು ಕರ್ತನೆ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.